ಇದು ಕುಶಾಲನಗರದ ಇಂದಿರಾ ಬಡಾವಣೆ. ಇಲ್ಲಿ ಕಾಣುತ್ತಿರುವುದು ಪೌರಾಣಿಕ ಹಿನ್ನೆಲೆಯ ಐತಿಹಾಸಿಕ ದೊಡ್ಡಮ್ಮ ತಾಯಿ ದೇವಾಲಯ. ಹಾಗೆಂದು ಇದು ವರ್ಷಗಳ ಹಿಂದಿನ ದೃಶ್ಯವಲ್ಲ, ಈಗಷ್ಟೇ ಚಿತ್ರೀಕರಿಸಿದ ದೃಶ್ಯ. ಐತಿಹಾಸಿಕ ದೇಗುಲ ಇತಿಹಾಸದ ಪುಟ ಸೇರುವ ಹಂತದಲ್ಲಿದೆ. ಶಕ್ತಿ ದೇವತೆ ದೊಡ್ಡಮ್ಮನ ಸನ್ನಿಧಿ ಹಿಂದೆ ಹೇಗಿತ್ತೋ ಇಂದಿಗೂ ಹಾಗೆಯೇ ಉಳಿದಿದೆ. ಮೇಲ್ಛಾವಣಿ ಇಲ್ಲದೆ ಮಳಿಗೆಗಳು ಸಂಪೂರ್ಣವಾಗಿ ಸೋರುತ್ತಿದೆ. ಪ್ರತಿ ಶುಕ್ರವಾರ ಗೋಲ್ಡನ್ ಗೆಳೆಯರ ಬಳಗದ ಯುವಕರು ತಪ್ಪದೇ ದೇವಿಗೆ ಪೂಜೆ ಮಾಡುತ್ತಾರೆ. ವರ್ಷಕ್ಕೊಮ್ಮೆ ವಿಜೃಂಭಣೆಯ ಪೂಜೋತ್ಸವವೂ ನಡೆಯುತ್ತದೆ. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ದೇವಿಯನ್ನು ಸ್ತುತಿಸುತ್ತಾರೆ. ಆದರೆ ಶಿಥಿಲಾವಸ್ಥೆಯ ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಯಾರೊಬ್ಬರೂ ಮುಂದಾಗುತ್ತಿಲ್ಲ. ಇದನ್ನೆಲ್ಲವನ್ನು ಗಮನಿಸಿದ ಗೋಲ್ಡನ್ ಗೆಳೆಯರ ಬಳಗದ ಯುವಕರು ದೇವಾಲಯಕ್ಕೆ ಕಾಯಕಲ್ಪ ನೀಡಲು ಮುಂದಾಗಿದ್ದಾರೆ. ಹಿಂದೂಗಳಲ್ಲದೆ ಬೇರೆ ಧರ್ಮೀಯರು ಇರುವ ಗೆಳೆಯರ ಬಳಗವು ಹೀಗೊಂದು ಮಾನವ ಧರ್ಮದ ನಿರ್ಧಾರ ಮಾಡಿರುವುದು ಜನರನ್ನು ಸಂತುಷ್ಟಗೊಳಿಸಿದೆ. ಜಾತಿ ಧರ್ಮ ಮರೆತು ದೇವಾಲಯದ ಜೀರ್ಣೋದ್ಧಾರಕ್ಕೆ ಮುಂದಾಗುವ ಮೂಲಕ ಗೆಳೆಯರ ಬಳಗವು ಸರ್ವಧರ್ಮ ಸಮನ್ವಯತೆ ಸಾರಿದೆ. ನಾವೆಲ್ಲರೂ ಒಟ್ಟಾಗಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ದೇವಾಲಯದ ಅಭಿವೃದ್ಧಿಗೆ ಮುಂದಾಗಿದ್ದೇವೆ ಎನ್ನುತ್ತಾರೆ ಗೆಳೆಯರ ಬಳಗದ ಕಾರ್ಯದರ್ಶಿ ಆದಂ. ನಮ್ಮ ಗ್ರಾಮಕ್ಕಾಗಿ, ಇಲ್ಲಿನ ಜನರಿಗಾಗಿ ನಾವು ಮಾಡುತ್ತಿರುವ ಸೇವೆ ಎನ್ನುತ್ತಾರೆ ಆದಂ. ಸನ್ನಿಧಿಯು ಹಲವು ವರ್ಷಗಳಿಂದ ಶಿಥಿಲಾವಸ್ಥೆಯಲ್ಲಿದ್ದು ಪ್ರತಿ ವರ್ಷ ಅದ್ದೂರಿ ಪೂಜೋತ್ಸವ ನಡೆದರೂ ಯಾರೂ ಕೂಡ ಸನ್ನಿಧಿಯ ಜೀರ್ಣೋದ್ಧಾರಕ್ಕೆ ಮುಂದಾಗಿಲ್ಲ ಎಂದು ಸ್ಥಳೀಯ ನಿವಾಸಿ ರಾಜಣ್ಣ ಬೇಸರ ವ್ಯಕ್ತಪಡಿಸುತ್ತಾರೆ.
ಬಹುಶಃ ನಾವೇನು ಇವತ್ತು ನಿಂತಿದ್ವಿ, ಈ ಸ್ಥಳ ಭಾಳ ಪುರಾತನ ಒಂದು ಇತಿಹಾಸ ಇರುವಂಥ ದೇವಸ್ಥಾನ. ನಾವು ಸಣ್ಣ ಮಕ್ಕಳಿಂದ ಕೂಡ ನೋಡ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಒಂದು ವರ್ಷ ದೊಡ್ಡಮ್ಮ ತಾಯಿಗೆ ಭಾಳ ಅದ್ಧೂರಿಯಾದಂಥ ಒಂದು ಪೂಜಾ ಕಾರ್ಯಕ್ರಮ ನಡೀತದೆ. ಆತು ಒತ್ತಿದ ಬೆಳಗ್ಗೆ ಸ್ಟಾರ್ಟ್ ಆದರೆ ಮಾರನೇ ದಿನ ಬೆಳಗ್ಗೆ ಗುಂಟನ ಇಲ್ಲಿ ಪೂಜಾ ಕಾರ್ಯಕ್ರಮ ನಡೀತದೆ. ನಮ್ಮ ಜೊತೆಯಲ್ಲಿ ಸ್ಥಳೀಯ ಬೈಚಲಿಯ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಕೊಂಡ ಹಾಯಿಸೋದಾಗಲಿ, ಬಲಿ ಕೊಡೋದಾಗಲಿ, ವಿಶೇಷತೆಯ ಪ್ರಾರ್ಥನೆಗಳನ್ನ ಕೂಡ ನಾವು ಸೇರಿಕೊಂಡು ಭಾಳ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇಲ್ಲಿ ಪೂಜಾನ ಕಾರ್ಯವನ್ನು ನಡೆಸ್ತಾರೆ. ಅದಾದ ನಂತರ ವರ್ಷದಲ್ಲಿ ಅದೊಂದು ಬಿಟ್ಟರೆ ಇನ್ನೇನು ಮಾಡಲ್ಲ. ಈ ದೇವಸ್ಥಾನದಲ್ಲಿ ಒಂದು ಅಭಿವೃದ್ಧಿ ಹಂತಕ್ಕೆ ಕೂಡ ಬಂದಿಲ್ಲ. ಅದಾದ ನಂತರ ನಾವೀಗ ಕೆಲವು ನಮ್ಮ ಬಡಾವಣೆ ಎಲ್ಲ ಯುವಕರು ಸೇರಿಕೊಂಡು ಒಂದು ಹುಮ್ಮಸ್ಸಿನಲ್ಲಿ ಈ ದೇವಸ್ಥಾನ ಯಾಕೆ ಹೀಗಾಗಿದೆ, ಎಲ್ಲ ಕುಶಾಲನಗರದಲ್ಲಿ ಭಾಳಷ್ಟು ದೇವಸ್ಥಾನಗಳು ಭಾಳ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಬಟ್ ಈ ಒಂದು ಹೃದಯ ಭಾಗದಲ್ಲಿರುವಂಥ ಇಂದಿರಾ ಬಡಾವಣೆಯಲ್ಲಿ ಒಂದು ದೇವಸ್ಥಾನ ಅಭಿವೃದ್ಧಿ ಕಾಣ್ತಾ ಇಲ್ಲ. ಆ ಚಿಂತನೆಯೊಂದಿಗೆ ನಾವು ಹುಡುಗರೆಲ್ಲ ಒಂದು ಕೂಡಿ ಸಭೆ ಸೇರ್ಕೊಳ್ಳುವಾಗ ಈ ದೇವಸ್ಥಾನಕ್ಕೆ ಏನೋ ಒಂದು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪಣವನ್ನು ತೊಟ್ಟಿದ್ದೀವಿ. ಈಗಾಗಲೇ ನಾವು ಗೋಲ್ಡನ್ ಗೆಳೆಯರ ಬಳಗ ಯುವಕ ಸಂಘ ಅಂತೇಳಿ ನಾವು ಅಲ್ಲಿ ಸಂಘವನ್ನು ಮಾಡಿಕೊಂಡು ಈ ವರ್ಷ ಭಾಳ ಅದ್ಧೂರಿಯಾಗಿ ಗೌರಿ ಗಣೇಶವನ್ನು ಆಯೋಜನೆ ಮಾಡಿ ಗ್ರಾಮಸ್ಥರ ಹಾಗೂ ಸಾರ್ವಜನಿಕರ ಮೆಚ್ಚುಗೆ ಕೂಡ ನಾವು ಪ್ರಶಂಸೆಗೆ ಪಾತ್ರರಾಗಿದ್ವಿ. ಅದಾದ ನಂತರ ಅದೇ ಗಣಪತಿಯ ಉತ್ಸವ ಸಂದರ್ಭದಲ್ಲಿ ನಾವು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಏನೂ ಆಗೋದಿಲ್ಲ, ಇಲ್ಲಿ ಏನಾದ್ರು ಒಂದು ಪ್ರಾರಂಭ ಮಾಡ್ಬೇಕಂತೇಳಿ ಪ್ರತಿ ಶುಕ್ರವಾರ ನಾವು ಈ ದೇವಸ್ಥಾನಕ್ಕೆ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ವಿದ್ಯುತ್ ಸಮಸ್ಯೆ ಭಾಳ, ವಿದ್ಯುತ್ ಇರಲಿಲ್ಲ, ಬೆಳಕಿರಲಿಲ್ಲ. ಇದು ಸಂಬಂಧಪಟ್ಟ ನಮ್ಮ ಏನು ಈ ವಾರ್ಡ್ನಲ್ಲಿ ಚುನಾಯಿತರಾಗಿದ್ದಾರೆ ಸದಸ್ಯರು, ಅವರು ನಮ್ಮ ಪುರಸಭೆ ಅಧ್ಯಕ್ಷರು ಕೂಡ ಆಗಿದ್ದಾರೆ, ಅವರು ಗಮನ ಕೂಡ ತಂದಿದ್ವಿ. ಆದರೂ ಕೂಡ ಅಲ್ಲಿ ಒಂದು ವಿದ್ಯುತ್ನ ವ್ಯವಸ್ಥೆ ಆಗಿಲ್ಲ. ನಾವೇ ಯುವಕರು ನಮ್ಮ ಕೈಯಿಂದ ದುಡ್ಡು ಹಾಕ್ಕೊಂಡು ಈಗಾಗಲೇ ತಾವು ನೋಡ್ತಾ ಇರ್ಬೋದು ವಿದ್ಯುತ್ತನ್ನು ಅಳವಡಿಕೆ ಮಾಡಿಕೊಂಡು, ಯಾಕೆಂದರೆ ಪ್ರತಿ ಶುಕ್ರವಾರ ಒಂದು 100, 150, 200 ಜನ ಇಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಬಂದು ಪೂಜಾ ಕಾರ್ಯ ಭಾಗವಹಿಸ್ತಾ ಇದ್ದಾರೆ. ಹಿರಿಯರೆಲ್ಲ ಕೂಡ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಬೇಕು. ಈ ದೇವಸ್ಥಾನ ಕೂಡ ಒಂದು ಒಂದು ಹೆಸರು ಮಾಡಬೇಕು ಅಂತೇಳಿ ನಮ್ಮ ಬಯಕೆ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ನಮಗೊಂದು ಈ ಅಚ್ಚುಕಟ್ಟಾದ ದೇವಸ್ಥಾನ ಮಾಡಬೇಕು. ಯಾಕಂದರೆ ನೋಡಿ, ಮಳೆ ಬಿದ್ದಾಗ ದೇವ್ರು ನೆನಿಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಮಳೆಗಾಲದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅಂಥ ಮಳೆ ಬೀಳ್ತದೆ. ಪೂಜಾ ಕಾರ್ಯಕ್ರಮ ಏನೂ ಮಾಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಮೇಲ್ಛಾವಣಿ ಕೂಡ ಇಲ್ಲ. ಅದಕ್ಕೆ ಈ ದೇವಸ್ಥಾನವನ್ನು ಒಂದು ಮತ್ತೆ ಪುನರ್ವಾಗಿ ಒಂದು ನಿರ್ಮಿಸಿ ಒಂದು ಅಭಿವೃದ್ಧಿನ ಕೈಗೊಳ್ಳಬೇಕು. ಈ ಸಂಬಂಧಪಟ್ಟವರು ದಯಮಾಡಿ ಇದಕ್ಕೊಂದು ಕಾಯಕಲ್ಪನ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಯುವಕರು ನಾವೆಲ್ಲ ಇದ್ದೀವಿ. ನಮಗೆಲ್ಲರೂ ಸಹಕಾರ ಮಾಡಿದ್ರೆ ಭಾಳ ಅದ್ಧೂರಿಯಾಗಿ ದೇವಸ್ಥಾನದ ಅಭಿವೃದ್ಧಿನ ಮಾಡ್ತಾ ಇಲ್ಲಿ ಏನಾಗಬೇಕು ಕೆಲಸಗಳನ್ನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಒಂದನೇ ಬ್ಲಾಕು ಇಂದಿರಾ ಬಡಾವಣೆಯಲ್ಲಿ ದೊಡ್ಡಮ್ಮನ ದೇವಸ್ಥಾನ ಉದ್ಭವ ಆಗಿದೆ. ನಾವೆಲ್ಲ ಸೇರಿ 1983ನೇ ಇಸ್ವಿಯಿಂದ ನಾನಿಲ್ಲಿ ವಾಸ ಇದ್ದೀನಿ. ಈ ದೇವಸ್ಥಾನನ ಪೂಜೆ ಪುನಸ್ಕಾರ ನಾವು ಎರಡು ಗ್ರಾಮದವರು ಸೇರಿ ಮಾಡ್ತಾಯಿದ್ವಿ. ಒಂದನೇ ಬ್ಲಾಕು ಇಂದಿರಾ ಬಡಾವಣೆಯವರು, ಬೈತ್ನಳ್ಳರು, ನಾವೆಲ್ಲ ಸೇರಿ ದೊಡ್ಡಮ್ಮನಮ್ಮನ ಪೂಜೆಯನ್ನು ಮಾಡ್ತಾಯಿದ್ವಿ. ಈಗ ಯುವಕರು ಎದ್ದವ್ರೆ, ಅವರು ಗಣಪತಿನ ಕೂರ್ಸ್ಕೊಂಬತ್ತವ್ರೆ ಮತ್ತು ದೇವಸ್ಥಾನ ಅಭಿವೃದ್ಧಿ ಮಾಡ್ತೀವಿ ಅಂತ ಮುಂದೆ ಬಂದವ್ರೆ. ಅವ್ರಿಗೊಂದು ಅವಕಾಶ ಮಾಡಿಕೊಡೋಣ ಅಂತೇಳಿ ನಾವು ಪ್ರತಿಯೊಬ್ಬರು ಕೇಳ್ಕೊಂಡಿದ್ದೀವಿ. ಯುವಕರೆಲ್ಲ ಸೇರಿ ಗಣಪತಿ ಕೂರಿಸ್ತವ್ರೆ. ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಒಂದು ಸಮುದಾಯದಾಗಿ ಹೋಗ್ತಾಯಿದ್ದೀವಿ. ಇಲ್ಲಿ ಸಾಧಾರಣವಾಗಿ ಎಲ್ಲ ಸೇರ್ಕೊಂಡು ಸ್ವಚ್ಛತೆ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಪ್ರತಿಯೊಂದು ಜಾತಿಯವರು ನಾವು ಮಾಡ್ತಾಯಿದ್ದೀವಿ. ನಮ್ಗೆ ಆ ಜಾತಿ ಈ ಜಾತಿ ಅಂತ ಭೇದ ಭಾವನೆ ಏನಿಲ್ಲ. ಆ ಕಾರಣದಿಂದ ಇಲ್ಲಿ ನಮಗೆ ಇದರಿಂದ ಪುರಸಭೆಯಿಂದ ಆದಷ್ಟು ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡೋಕ್ಕೆ ಹೆಲ್ಪ್ ಮಾಡಬೇಕು ಅಂತ ನಾವು ಬೇಡ್ಕೊತೀವಿ.
ಗೋಲ್ಡನ್ ಗೆಳೆಯರ ಬಳಗವು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜನರ ಮನಸ್ಸು ಗೆದ್ದಿದೆ. ಗೌರಿ ಗಣೇಶೋತ್ಸವದ ಸಂದರ್ಭ ಸರ್ವಧರ್ಮದ ಯುವಕರು ಸೇರಿ ಗಣೇಶನನ್ನು ಪ್ರತಿಷ್ಠಾಪಿಸುವ ಮೂಲಕ ಧರ್ಮ ಸಾಮರಸ್ಯವನ್ನು ಸಾರುತ್ತಿದ್ದರು. ಇದೀಗ ಅದೇ ಯುವಕ ತಂಡವು ದೇವಾಲಯವೊಂದಕ್ಕೆ ಕಾಯಕಲ್ಪ ನೀಡಲು ಮುಂದಾಗಿ ಮಾನವ ಧರ್ಮವನ್ನು ಎತ್ತಿ ಹಿಡಿಯುತ್ತಿರುವುದು ನಿಜಕ್ಕೂ ಮಾದರಿ ಎನಿಸಿದೆ.